ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು Chaithra, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಮಲೆನಾಡಲ್ಲಿ ಯಾವ ಥರ ಮೀನು ಸಾರನ್ನ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು 2 kg ಆಗೋಷ್ಟು ಮೀನನ್ನ ತೊಗೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಮ್ಯಾರಿನೇಟ್ ಮಾಡಲಿಕ್ಕೆ ಅಂತೇಳಿ 2ರಿಂದ 3 ಸ್ಪೂನಷ್ಟು ಖಾರ ಪುಡಿ, ಅರ್ಧ ಸ್ಪೂನ್ ಉಪ್ಪು, ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿ ಕಲಸಿಟ್ಕೊಂಡು ರಸ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಕೂಡ 2ರಿಂದ 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗಿಲ್ಲಿ ಖಾರ ನೀವು ಜಾಸ್ತಿ ತಿನ್ನೋದಾದರೆ ಮಾತ್ರ 3 ಸ್ಪೂನ್ ಹಾಕ್ಕೊಳ್ಳಿ. ನಾವು ಖಾರ ಜಾಸ್ತಿ ಯೂಸ್ ಮಾಡೋದ್ರಿಂದ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಖಾರ ಕಮ್ಮಿ ತಿನ್ನೋದಾದರೆ 1.5ರಿಂದ 2 ಸ್ಪೂನ್ ಒಳಗಡೆನೆ ಹಾಕ್ಕೊಳ್ಳಿ. ಮೀನನ್ನ ನೀವು ಕೈಯಿಂದ ಆಗಲಿ ಸ್ಪೂನಿಂದ ಆಗಲಿ ಕಲಿಸ್ಬೇಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಆ ಥರ ಒಂದು 2ರಿಂದ 3 ಟೈಮ್ಸ್ ಮಾಡಿದ್ರೆ ಸಾಕು. 2ರಿಂದ 3 ನಿಮಿಷ ಮಾಡಿದ್ರೆ ಸಾಕು, ಮೀನಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಕೈಯಲ್ಲಿ ಕಲಸೋದ್ರಿಂದ ಮುಳ್ಳುಗಳು ಚುಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರು ಕೈಯಲ್ಲಿ ಕಲಸ್ಲಿಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿರ್ತಿದೆ ಅಂತ ಹೇಳಿ. ನಿಮಗೆ ಟೈಮ್ ಏನಾದರೂ ಜಾಸ್ತಿ ಇದೆ ಅಂದರೆ 1 ಅವರ್ ಮ್ಯಾರಿನೇಟ್ ಮಾಡಿಡಿ. ಟೈಮ್ ಇಲ್ಲ ಅಂತಂದರೆ ಅರ್ಧ ಗಂಟೆ ಮಾಡಿಡಿ ಸಾಕು. ಇವಾಗ ರುಬ್ಬೋದಕ್ಕೆ ಅರ್ಧ ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, 5ರಿಂದ 10 ಕಾಳುಮೆಣಸು, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹುಳಿ ಟೊಮೊಟೊ 1 ತೊಗೊಂಡಿದ್ದೀನಿ. ಹಾಗೆಯೇ 2 ಈರುಳ್ಳಿ, 1 ಗೆಡ್ಡೆಯಷ್ಟು ಫುಲ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಹುರಿಗಡಲೆ, 1.5 ಇಂಚಷ್ಟು ಶುಂಠಿ, 1/4 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ. ಜೀರಿಗೆ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ಗಸಗಸೆ ಬೇಕು ಅಂದರೂ ಕೂಡ ಆ್ಯಡ್ ಮಾಡ್ಕೊಬೋದು, ನಾನು ಹಾಕ್ಕೊಂಡಿಲ್ಲ. ಹಾಗೆಯೇ 2 ಸ್ಪೂನ್ ಧನಿಯಾ ಪುಡಿ, 2 ಸ್ಪೂನ್ ಚಿಲ್ಲಿ ಪೌಡರು, ಹಾಗೆಯೇ 1 ಈರುಳ್ಳಿ, 2ರಿಂದ 3 ಒಣಮೆಣ್ಸಿನ್ಕಾಯಿ. ಮ್ಯಾರಿನೇಟ್ ಮಾಡಲಿಕ್ಕೆ ಅಂತ ನಾವೇನು ಕಲಸಿಟ್ಕೊಂಡಿದ್ವಿ ಹುಣಸೆಹಣ್ಣಿನ ರಸ ಉಳಿದಿತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಹಣ್ಣು, ಈರುಳ್ಳಿ, ತೆಂಗಿನಕಾಯಿ ತುರಿ, ಕಾಳುಮೆಣಸು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರೋಣ. ಹಾಗೆಯೇ ಕಾಳುಮೆಣಸು ನಿಮಗೆ ನೀವು ಖಾರ ಜಾಸ್ತಿ ತಿನ್ನಲ್ಲ ಅನ್ನೋ ಹಂಗಿದ್ರೆ 4ರಿಂದ 5 ಹಾಕ್ಕೊಳ್ಳಿ ಸಾಕು. ಮೀನಿಗೆ ಯಾವಾಗ್ಲೂ ಖಾರ ಮತ್ತು ಹುಳಿ ಮುಂದೆ ಇರಬೇಕು, ಆವಾಗಲೇ ಮೀನು ಸಾರು ಚೆನ್ನಾಗಿರೋದು. ಹಾಗೆಯೇ ತೆಳುವಾಗಿ ರುಬ್ಕೊಂಬೇಡಿ, ಜಾಸ್ತಿ ತುಂಬ ತೆಳುವು ರುಬ್ಕೊಂಬೇಡಿ, ತುಂಬ ಗಟ್ಟಿನೂ ರುಬ್ಕೊಂಬೇಡಿ. ಮತ್ತು ನಾವು ಮಸಾಲೆ ಪದಾರ್ಥಗಳನ್ನ ಕ್ವಾಂಟಿಟಿ ನೋಡಿ ಹಾಕ್ಕೊಬೇಕು. ಮನೆಗಳಲ್ಲಿ ಜನ ಎಷ್ಟಿದ್ದಾರೆ ಅಂತ ನೋಡಿ ಅದ್ರ ಮೇಲೆ ನಾವು ಕ್ವಾಂಟಿಟಿ ಹಾಕ್ಕೊಂಡ್ರೆ ಫಸ್ಟ್ ಟೈಮ್ ಸಾಂಬಾರು ಮಾಡೋದಾದ್ರೂ ಕೂಡ ಸೂಪರಾಗಿ ಬರುತ್ತೆ. ಹಾಗೆಯೇ ಜನ ಜಾಸ್ತಿ ಇದ್ದರೆ ನಾನು ಹಾಕಿದ್ದೀನಲ್ಲ ಕ್ವಾಂಟಿಟಿ, ಅದು ಜಾಸ್ತಿ ಮಾಡ್ಕೊಳ್ಳಿ. ಜನ ಕಮ್ಮಿ ಇದ್ದರೆ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ಥರ ರುಬ್ಬಬೇಕು. ಈ ಥರ ಜಾಸ್ತಿ ತೆಳುವಿಲ್ಲ, ತೀರಾ ಗಟ್ಟಿನೂ ಇಲ್ಲ, ಈ ಥರ ಮೀಡಿಯಮಾಗಿ ರುಬ್ಕೊಬೇಕು. ಇವಾಗ ಗ್ಯಾಸ್ನ ಕಚ್ಕೊಂಡ್ಬಿಟ್ಟು ಅಗಲವಾಗಿರೋಂಥ ಪಾತ್ರೆ ಇಟ್ಕೊಂಡು 2ರಿಂದ 3 ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು ನಾವೇನು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಿ ಒಗ್ಗರಣೆಗೆ ಅಂತ ಅದನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ, ಅಂದರೆ ಕಂದು ಬಣ್ಣ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಮೀನು ಸಾಂಬಾರು ಮಾಡೋದಾದರೆ ಯಾವಾಗಲೂ ಅಗಲವಾಗಿರೋಂಥ ಪಾತ್ರೆಗಳನ್ನ ಯೂಸ್ ಮಾಡಬೇಕು. ಯಾಕೆ ಅಂತಂದರೆ ಮೀನು ಬೇಯಬೇಕಾದ್ರೆ ಕಲಸೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಜಾಗ ಇಲ್ಲ, ಬೇಯಲಿಕ್ಕೆ ಸ್ಪೇಸ್ ಇಲ್ಲ ಅಂತ ಅಂದರೆ ಕಲಸೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮೀನು ಸಾಂಬಾರು ಮಾಡೋದಾದರೆ ಅಗಲವಾಗಿರೋ ಪಾತ್ರೆನ ಆದಷ್ಟು ಯೂಸ್ ಮಾಡಿ. ಇವಾಗ ನೋಡಿ, ಬ್ರೌನ್ ಕಲರ್ ಆಗಿದೆ. ಇವಾಗ ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕಿ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ, ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಕುದಿಸ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗಬೇಕು. ನಾವೇನು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಸಿ ಹಸಿ ಹಾಕಿದ್ದೀವಿ, ಅದ್ರ ಸ್ಮೆಲ್ ಜಾಸ್ತಿ ಇರುತ್ತೆ. ಅದು ಹೋಗಲಿ ಅಂತಲೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು 5ರಿಂದ 10 ನಿಮಿಷ ಕುದಿಸ್ಕೊಬೇಕು. ಇವಾಗ ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಬಬಲ್ ಬರ್ತಾ ಇದೆ, ಗುಳ್ಳೆ ಗುಳ್ಳೆ ಬರ್ತಿದೆ ಅಂತ. ನೋಡಿ, ಈ ಥರ ಆದರೆ ಫೈನಲ್ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ. ಇವಾಗ ನಾವೇನು ರುಬ್ಕೊಂಡಿದ್ವಿ ಜಾರು, ಅದೇ ಜಾರಿಗೆ ನಾವು ನೀರು ಹಾಕ್ಕೊಂಡು ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಮ್ಯಾರಿನೇಟ್ ಮಾಡಿರ್ಲಿಕ್ಕೂ ಸಮೇತ ಉಪ್ಪು ಹಾಕಿರೋದ್ರಿಂದ ಮೀನಿಗೆ ಇಲ್ಲಿ ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 5ರಿಂದ 10 ನಿಮಿಷ ಲೋ ಫ್ಲೇಮ್ ಉರಿನಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. 5ರಿಂದ 10 ನಿಮಿಷ ಕುದೀತಾ ಇರಬೇಕಾದ್ರೆ ನಿಮಗೆ ಅದ್ರ ಘಮ ಗೊತ್ತಾಗ್ಬಿಡುತ್ತೆ, ಹಸಿ ವಾಸನೆ ಎಲ್ಲ ಹೋಗಿದೆ, ಸಾಂಬಾರು ಕುದ್ದಿದೆ ಅಂತೇಳಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ತೆಗೆದ್ಬಿಡೋಣ. ಇವಾಗ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇವಾಗ ನಾವೇನು ಹುಣ್ಸೆಹಣ್ಣು ರಸ ಇಟ್ಕೊಂಡಿದ್ವಿ, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2ರಿಂದ 3 ನಿಮಿಷ ಇದನ್ನು ಕೂಡ ಕುದಿಸ್ಕೊಂಡು ನಂತರ ಟೇಸ್ಟ್ ನೋಡಿ. ನಿಮಗೇನಾದರೂ ನೀವು ಹುಳಿ, ಉಪ್ಪು, ಖಾರ ಎಲ್ಲ ಆಲ್ರೆಡಿ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಬಟ್ ನನಗಂತೂ ಗೊತ್ತಾಗ್ತಿಲ್ಲ ಅನ್ನೋಂಥವ್ರು ಸ್ವಲ್ಪ ತೊಗೊಂಡು ಟೇಸ್ಟ್ ಮಾಡಿ ನೋಡ್ಬೋದು, ಉಪ್ಪು, ಖಾರ, ಹುಳಿ ಎಲ್ಲ ಹೇಗಿದೆ ಅಂತ. ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ, ಏನೂ ಆ್ಯಡ್ ಮಾಡೋದು ಬೇಡ ಅಂತಂದರೆ ನಾವೇನು ಮ್ಯಾರಿನೇಟ್ ಮಾಡಿಡ್ಲಿಕ್ಕೆ ಇಟ್ಟಿರ್ತೀವಲ್ಲ ಮೀನು, ಅದನ್ನು ಒಂದೊಂದಾಗಿ ಪಾತ್ರೆ ಸುತ್ತ ಹಾಕ್ಕೊಳ್ತಾ ಬನ್ನಿ. ಮಧ್ಯೆ ಮಧ್ಯೆ ಎಲ್ಲ ಸ್ಪೇಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಒಂದ್ರ ಮೇಲೊಂದು ಹಾಕಿದ್ರೆ ಮೀನು ಕಲಸೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ ಒಂದಾದ್ಮೇಲೆ ಒಂದು ನಿಧಾನವಾಗಿ ಹಾಕಿ. ಹಾಗೆಯೇ ಮೀನು ಸಾಂಬಾರು ಮಾಡುವಾಗ ನಾವು ಸೌಟ್ಗಿಂತ ಹೆಚ್ಚಾಗಿ ಫ್ಲ್ಯಾಟ್ ಆಗಿರುತ್ತಲ್ವ, ಆ ಥರ ಸೌಟ್ಗಳನ್ನ ಯೂಸ್ ಮಾಡೋದು ಬೆಟರ್. ಯಾಕಂದರೆ ಮೀನು ಸಾಂಬಾರು ಮಾಡುವಾಗ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬಾರ್ದು. ಜಸ್ಟ್ ಆ ಕಡೆಯಿಂದ ಈ ಕಡೆಗೆ ಜಸ್ಟ್ ನೋಡಿ, ಈ ಥರ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಮಾಡಬೇಕು. ಈ ಥರ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಮೀನು ಕಲಸೋದಿಲ್ಲ. ಮತ್ತು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡ್ಬಿಟ್ಟು ಮೀನು ಸಾಂಬಾರನ್ನ ಮಾಡ್ಕೊಬೇಕು. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಬಿಟ್ಬಿಡೋಣ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಆಲ್ರೆಡಿ ಮೀನು ಸಾಂಬಾರು ಆಗೋಗಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಮೀನು ಸಾರು ಬಂದಿದೆ ಅಂತೇಳಿ. ನೋಡಿ, ಎಲ್ಲೂ ಕೂಡ ಸ್ವಲ್ಪನೂ ಬಿಟ್ಕೊಂಡಿಲ್ಲ. ಮೀನಿನ ಸಾಂಬಾರು ಯಾವ ಥರ ಮೀನು ಫ್ರೆಶ್ಶಾಗಿ ನಾವು ತಂದು ಮಾಡಬೇಕಾದ್ರೆ ಇತ್ತು, ಅದೇ ಥರನೇ ಇದೆ. ಸೊ ಈ ಪ್ರೊಸೀಜರ್ ನೀವು ಯೂಸ್ ಮಾಡಿದ್ರೆ ಮೀನು ಸಾರು ಇದೇ ಥರ ಬರುತ್ತೆ. ಇದನ್ನು ರೊಟ್ಟಿ, ಮುದ್ದೆ, ಚಪಾತಿ, ಪೂರಿ ಯಾವುದಕ್ಕೆ ಬೇಕಾದರೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ಈ ಸಾಂಬಾರು ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching my video.